ಇದೇ ತಿಂಗಳ ಇಪ್ಪತ್ತೆಂಟರ ಭಾನುವಾರ ಚಿಕ್ಕಬಳ್ಳಾಪುರದ ಶ್ರೀ ಅಶ್ವೋದಯ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಮ್ಮೇಳನಕ್ಕೆ ಎಲ್ಲ ಬ್ರಾಹ್ಮಣ ಬಂಧುಗಳು, ಹಿತೈಷಿಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಮುಖ್ಯಸ್ಥರು ಮನವಿ ಮಾಡಿದರು. ಗುಡಿಬಂಡೆಯ ಪ್ರವಾಸಿ ಮಂದಿರದಲ್ಲಿ ನಡೆಸಲಾದ ಸುದ್ದಿಗೋಷ್ಠಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಮುಖಂಡರು ಮಾತನಾಡಿದರು. ಮೊದಲಿಗೆ ಎಲ್ಲೋಡು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸೂರ್ಯಪ್ರಕಾಶ್ ಹಾಗೂ ಗುಡಿಬಂಡೆ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್ ಎಲ್ಲ ಬ್ರಾಹ್ಮಣ ಬಂಧುಗಳು ಸಮ್ಮೇಳನದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿಸಲು ಕೋರಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಾಗಭೂಷಣ್ ರಾವ್ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ವಿವಿಧೆಡೆ ಸಮುದಾಯವನ್ನು ಒಗ್ಗೂಡಿಸುವ ಕಾರ್ಯ ನಡೆಸಲಾಗುತ್ತಿದೆ. ಈ ಸಮ್ಮೇಳನದ ಸಂಘಟನೆಯ ದೃಷ್ಟಿಯಿಂದ ಒಂದು ಮೈಲಿಗಲ್ಲಾಗಿದೆ. ಈ ಕಾರ್ಯದಲ್ಲಿ ಎಲ್ಲರೂ ಕೈಜೋಡಿಸಿ ಎಂದು ತಿಳಿಸಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹ ಕಾರ್ಯದರ್ಶಿ ಪ್ರಕಾಶ್, ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಈ ಮೂರು ಧ್ಯೇಯದೊಂದಿಗೆ ಸಮುದಾಯವನ್ನು ಒಗ್ಗೂಡಿಸಲು ಪ್ರಯತ್ನದೊಂದಿಗೆ ಬ್ರಾಹ್ಮಣ ಸಮುದಾಯದ ಮುನ್ನಡೆಗಾಗಿ ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದು, ಅದನ್ನು ಈಡೇರಿಸಿಕೊಳ್ಳುವ ಜವಾಬ್ದಾರಿಯೊಂದಿಗೆ ಈ ಸಮ್ಮೇಳನ ನಡೆಸಲಾಗುತ್ತಿದೆ ಎಂದರು.
ಜಿಲ್ಲಾ ಬ್ರಾಹ್ಮಣರ ಸಮ್ಮೇಳನನ ಆಯೋಜನೆ ಮಾಡಿದ್ದೀವಿ. ಆ ಒಂದು ಪೂರ್ವಭಾವಿಯಾಗಿ ನಿನ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆ ನಗರದಲ್ಲಿ ಪತ್ರಿಕಾಗೋಷ್ಠಿಯಾಗಿದೆ. ಈಗ ಗುಡಿಬಂಡೆ ತಾಲೂಕಲ್ಲೂ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡಿ
ಮಂಜು ಬಂದ್ರಾ ಟಿ ವಿ ಅವರು? ಬ
ನಮ್ಮ ಒಂದು ಈ ಒಂದು ಸಮ್ಮೇಳನದ ಮಾಹಿತಿ ಹಾಗೂ ವಿವರಗಳನ್ನು ಹಂಚಿಕೊಳ್ಳೋಣ ಅಂತ ಅಲ್ಲಿ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಕೆ ನಾಗಭೂಷಣ್ ರಾವ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಕಾಶ್ ರಾವ್ ಸಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ನಮ್ಮ ಗುಡಿಬಂಡೆ ತಾಲೂಕು ಅಧ್ಯಕ್ಷರಾದಂಥ ಕಾರ್ತಿಕ್ ಸರ್ ಅವರು ಬಂದಿದ್ದಾರೆ, ಮತ್ತು ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಅವರು ಬಂದಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀ ಮೇಡಮ್ ಅವರು ಬಂದಿದ್ದಾರೆ. ಹಾಗೆಯೇ ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗೇಂದ್ರ ಸರ್ ಅವರು ಬಂದಿದ್ದಾರೆ. ಹಾಗೆಯೇ ತಾಲೂಕು ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ನಿರಂಜನ್ ಸರ್ ಅವರು, ಇನ್ನಿತರ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೆಲ್ಲರನ್ನು ಸುಸ್ವಾಗತವನ್ನು ಬಯಸುತ್ತಾ.
ಸರ್ಟಿಫಿಕೇಟ್ ಅಲ್ಲಿ ಬ್ರಾಹ್ಮಣ ಅಂತ ನಾವು ಮಕ್ಕಳನ್ನ ಶಾಲೆಗೆ ದಾಖಲು ಮಾಡಬೇಕಾದ್ರೆ ಅನೇಕ ಬ ಬೇರೆ ಬೇರೆ ಸೆಕ್ಟ್ ಬ್ರಾಹ್ಮಣರುಗಳೆಲ್ಲ ಬರ್ತಾರೆ. ಆಕ್ಚುಯಲ್ ಬ್ರಾಹ್ಮಣ ಅಂದ್ರೆ ನಮ್ಮಲ್ಲಿ ಮೂರು ತ್ರಿಮತಸ್ಥ ಬ್ರಾಹ್ಮಣರು ಇರೋದು. ಇದಲ್ಲದೆ ಅದರ್ ದ್ಯಾನ್ ಔಟ್ ಸೈಡ್ ಇರ್ತಕ್ಕಂಥ ಲಿಂಗಾಯತ ಬ್ರಾಹ್ಮಣ ಏನೇನೋ ಬರ್ತದೆ ಅದರಲ್ಲಿ, ಅದನ್ನ ಇನ್ಕ್ಲೂಡ್ ಮಾಡಿ ನಮ್ಮ ಬ್ರಾಹ್ಮಣ ಅಂತ ಒಂದು ಸಪರೇಟ್ ಆಗಿ ನಂಬರ್ ಕೊಟ್ಟು ಮಾಡಬೇಕಾಗಿದೆ. ಯಾವುದ್ರಲ್ಲಿ ಮಕ್ಕಳ ಅಡ್ಮಿಷನ್ ನಲ್ಲಿ, ಶಾಲೆ ದಾಖಲಾತಿಲಿ, ಆಮೇಲೆ ಜೊತೆಗೆ ಸೆನ್ಸಸ್ ನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಒಂದು ಕೊಟ್ಟಾಗ ಇನ್ಕಮ್ ಸರ್ಟಿಫಿಕೇಟ್ ನಮಗೂ ಕೊಡಬೇಕು, ಬ್ರಾಹ್ಮಣರಿಗೇನು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು.
ಸೆನ್ಸಸ್
ಸ್ಕಾಲರ್ಶಿಪ್ಗಳು ಮೂರು ಪಂಗಡಗಳಲ್ಲಿ ಮಾಡಿದ್ದಾರೆ. ಒ ಬಿ ಸಿ ಮಾಡಿದ್ದಾರೆ, ಎಸ್ ಸಿ ಮಾಡಿದ್ದಾರೆ, ಎಸ್ ಟಿ ಮಾಡಿದ್ದಾರೆ, ಮುಸ್ಲಿಮ್ಸ್ ಮಾಡಿದ್ದಾರೆ. ಬ್ರಾಹ್ಮಣರಲ್ಲೂ ಅನೇಕ ವೀಕರ್ ಸೆಕ್ಷನ್ಗಳು ಇದೆ, ಅವ್ರಿಗೂ ಸ್ಕಾಲರ್ಶಿಪ್ಗಳಿಗೆ ಓದೋದಕ್ಕೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಬೇಡಿಕೆ ಕೂಡ ಸರ್ಕಾರದ ಮುಂದೆ ನಾವು ಇಡಲಿದ್ದೇವೆ. ಹಾಗೂ ಜಿಲ್ಲಾ ಕೇಂದ್ರದಲ್ಲಿ ಹಾಗೂ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ವಿದ್ಯಾರ್ಥಿ ನಿಲಯವನ್ನ ಒಂದು ಸ್ಥಾಪನೆ ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳು ಎಲ್ಲೆಲ್ಲಿಂದನೋ ಬಂದು ಓದಲಿದ್ದಾರೆ ಸಿಟಿಗೆ ಬಂದು, ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಹಾಸ್ಟೆಲ್ ವ್ಯವಸ್ಥೆ ಇಲ್ಲ. ಹಾಸ್ಟೆಲ್ ಒಂದ್ ಎರಡ್ ಮೂರ್ ಕಡೆ ವರ್ಕ್ ಆಗ್ತಾ ಇದೆ, ಬಟ್ ಸಿಟಿನಲ್ಲಿ ಇನ್ನ ಕೆಲವು ಘಟಕಗಳಲ್ಲಿ ಈ ಹಾಸ್ಟೆಲ್ ಸೇವೆ ಆಗ್ಬೇಕು ಅನ್ನೋದು ಒಂದು ಸಾಕಾಗ್ತಿಲ್ಲ, ಎಕ್ಸ್ಟ್ರಾ ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಭದ್ರತೆಯನ್ನು ಕೂಡ ಸಹ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಮುಂದೆ ನಾವು ಇದನ್ನೆಲ್ಲ ಇಡ್ಲಿದ್ದೇವೆ.
ಸಾಕಾಗ್ತಿಲ್ಲ, ಇನ್ನೂ ಎಕ್ಸ್ಟ್ರಾ ಮಾಡಬೇಕು. ಸಾಂದೀಪಿನಿ ಆಗ್ಬೋದು, ನಮ್ಮ ಆ, ಹಸು ವಿತರಣೆಗಳ ಲೋನ್ ಆಗ್ಬೋದು, ಆಮೇಲೆ ಸ್ವಯಂ ಉದ್ಯೋಗಕ್ಕೆ ಈಗಾಗಲೇ ಕೆಲವು ಸ್ಕೀಮುಗಳಿದೆ. ಅದರಲ್ಲಿ ಕೆಲವು ನ್ಯೂನತೆಗಳಿತ್ತು ಹೋದ ಒಂದು ಇದರಲ್ಲಿ ಇದ್ದಿದ್ದನ್ನ ಅದನ್ನ ಒಂದು ರಿಕ್ವೆಸ್ಟ್ ಮಾಡೋಣ ಅಂತಕ್ಕಂಥ ಉದ್ದೇಶ ಇದೆ. ಅಧ್ಯಕ್ಷರು ಬಂದಾಗ ಅವ್ರಿಗೆ ಅದ್ರ ಬಗ್ಗೆ ಒಂದು ರಿಕ್ವೆಷನ್ ಲೆಟರ್ನ ಖಂಡಿತ ಕೊಡ್ತಾ ಇದೀವಿ. ಯಾಕೆಂದ್ರೆ ಈಗಾಗಲೇ ಸುಮಾರು ಜನ ಅದಕ್ಕೆ ಅನುಕೂಲ ಆಗಿದೆ. ಸ್ವಲ್ಪ ಈ economically weaker section certificate, E W S certificate ಅಂತ ಏನ್ ಕರಿತೀವಿ, ಅದು ಒಂದ್ ವರ್ಷಕ್ಕೆ ಮಾತ್ರ ಸೀಮಿತ ಆಗಿದೆ. ಅದನ್ನ ಐದು ವರ್ಷಕ್ಕೆ ವಿಸ್ತರಣೆ ಮಾಡಬೇಕು ಅನ್ನತಕ್ಕಂಥದ್ದು ಒಂದು ಡಿಮ್ಯಾಂಡ್ ಇದೆ ನಮ್ಗೆ. ಅದು ಯಾಕೆ ತುಂಬಾ ಮುಖ್ಯ ಆಗಿದೆ. ಅದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅದು ಪ್ರತಿ ವರ್ಷ ಹೋಗಿ ತಗೊಳ್ಳೋದು ಕಷ್ಟ ಆಗ್ತಾ ಇದೆ. ಅದನ್ನ ಐದು ವರ್ಷ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನತಕ್ಕಂಥದ್ದು ಒಂದು ಉದ್ದೇಶ. ಅದ್ ಬಿಟ್ಟು ಸಣ್ಣ ಪುಟ್ಟ ಕೆಲವೆಲ್ಲ ಇದೆ. ಇನ್ನ ಬೋರ್ಡ್ ಅಲ್ಲಿ ನಮ್ಮ ಸಮುದಾಯದವ್ರಿಗೆ ಇನ್ನೇನ್ ಸಹಾಯ ಮಾಡ್ಬೋದು, ಯಾವ ರೀತಿಯಲ್ಲಿ ಅನುಕೂಲ ಮಾಡ್ಕೊಡ್ಬೋದು ಅನ್ನತಕ್ಕಂಥದ್ದನ್ನ ನಾವು ಪ್ರಸ್ತಾಪನ ಅಧ್ಯಕ್ಷರ ಮುಂದೆ ಮಾತಾಡ್ಬೇಕು ಅನ್ನತಕ್ಕಂಥ ಉದ್ದೇಶ.
ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಎ ಕೆ ಬಿ ಎಂ ಎಸ್ನ ಸಹಕಾರ್ಯದರ್ಶಿಗಳಾದ ಪ್ರಕಾಶ್ ರವರು ಸಂಪೂರ್ಣವಾದ ವಿಷಯಗಳನ್ನೆಲ್ಲ ತಿಳಿಸಿದ್ದಾರೆ. ನಾನು ಈ ಮೂಲಕ ಗುಡಿಬಂಡೆ ತಾಲೂಕಿನ ಸರ್ವ ವಿಪ್ರಬಂಧುಗಳನ್ನ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕಾರ್ಯಕ್ರಮ ಇದು. ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಾ ಆಗ್ತಾ ಇರ್ತಕ್ಕಂತಹ ಕಾರ್ಯಕ್ರಮ. ನಮ್ಮ ತಾಲೂಕಿನಿಂದ ಪ್ರತಿ ಮನೆಯಿಂದನೂ ಕೂಡ ಪ್ರತಿಯೊಬ್ಬರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಸಂಪೂರ್ಣ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಸಂಪೂರ್ಣ ತಾಲೂಕಿನ ವಿಪ್ರಬಾಂಧವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಪತ್ರಿಕಾ ಮಿತ್ರರು ತಾವು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನ ತಾವು ಇನ್ನಷ್ಟು ಜನಕ್ಕೆ ತಲುಪುವಂತಾಗಲು ತಾವೆಲ್ಲ ಸಹಕಾರ ನೀಡಬೇಕು ಅಂತ ಹೇಳಿ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಹಾಗೂ ಎಲ್ಲಾ ವಿಪ್ರಬಂಧುಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಸಾಧ್ಯವಾಗಿ ಮಾಡಿದ್ರೆ ಸಂಸ್ಕಾರ ಅನ್ನೋದು ನಿಲ್ಲುತ್ತೆ. ಯಾಕೆಂದ್ರೆ ಪಾಪ ಹುಡುಗರು ಹೋದಾಗ ಮನೆಗಳಿರೋದು ಕಷ್ಟ, ಹೊರಗಡೆ ಗ್ರಾಮಾಂತರ ಪ್ರದೇಶಗಳಿಂದ ಹೋದಾಗ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಬರೀ ಪಿ ಜಿಲಿ ಇರ್ಬೇಕು. ಆ ಪಿ ಜಿಗಳಲ್ಲೇ ಏನಾಗ್ತಾ ಇದೆ, ವೆಜ್ ಅಂಡ್ ನಾನ್ ವೆಜ್ ಇರುತ್ತೆ. ಆದ್ರಿಂದ ಸಂಸ್ಕಾರದಲ್ಲಿ ಇರ್ತಕ್ಕಂಥವ್ರು ಯಾರು ಅಲ್ಲಿ ಇರಕ್ಕಾಗಲ್ಲ. ದಯವಿಟ್ಟು ಅದ್ರ ಗಮನವನ್ನು ತರಬೇಕು ಅಂತ ಹೇಳ್ತಾ ನಮ್ಮ ಪ್ರಕಾಶ್ ಅವರಿಗೆ ಅದು ಗಮನ ತರಿಸಿದ್ದೀನಿ, ಅದನ್ನ ಮುಂದೆ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ.
ಏ ಖಂಡಿತ.
ಅದು ವ್ಯವಸ್ಥೆ ಮಾಡಿಕೊಟ್ರೆ ಹುಡುಗರು ಕೂಡ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ನಾಗಭೂಷಣ್ ರಾವ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹ ಕಾರ್ಯದರ್ಶಿ ಪ್ರಕಾಶ್, ಎಲ್ಲೋಡು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸೂರ್ಯಪ್ರಕಾಶ್, ಗುಡಿಬಂಡೆ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್, ಕಾರ್ಯದರ್ಶಿ ಮಂಜುನಾಥ್, ಉಪಾಧ್ಯಕ್ಷ ನಾಗೇಂದ್ರ ಭಟ್, ಜಂಟಿ ಕಾರ್ಯದರ್ಶಿ ನಿರಂಜನ್, ನಿರ್ದೇಶಕರಾದ ವೇಣುಗೋಪಾಲ್, ಶ್ರೀಧರ್, ರಮೇಶ್, ವನಿತಾ, ಸಂಘದ ಅಧ್ಯಕ್ಷೆ ಲಕ್ಷ್ಮಿ ಹಾಜರಿದ್ದರು.